ನಮಸ್ಕಾರ ಎಲ್ಲರಿಗೂ, ಎ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಭಕ್ತಿ ಸಮ್ಮಿಲನ ಅವರಿಂದ ಶ್ರೀ ಅಯ್ಯಪ್ಪ ಸ್ವಾಮಿ, ಗಣಪತಿ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ತದನಂತರ ಪಡಿಪೂಜೆ, ಮಹಾಮಂಗಳಾರತಿ ಇರುತ್ತದೆ. ವೀಕ್ಷಿಸಿ.
ನೀರು ನೀರು ಮಳೆ ನೀರು. ಸ್ವಾಮಿಯೇ ಬನ್ನಿ. ಬಾಂಧವನೇ, ರಕ್ಷಕನೇ, ಕೋಯಿಲರಸೇ, ಬಾಂಧವನೇ, ರಕ್ಷಕನೇ, ಗುರುನಾಥನೇ, ಗುರುನಾಥನೇ, ಸ್ವಾಮಿಯೇ ಅಯ್ಯಪ್ಪೋ, ಸ್ವಾಮಿಯಪ್ಪ, ಶರಣಮಪ್ಪ, ಶರಣಮಪ್ಪ, ಮಂಗಳಪ್ಪ, ಗುರುನಾಥ, ಗುರುನಾಥ, ದಶರೂಪ. ಅಯ್ಯಪ್ಪ ಶರಣಂ, ಸ್ವಾಮಿಯಪ್ಪ, ಶರಣಮಪ್ಪ, ಶರಣಮಪ್ಪ. ಸ್ವಾಮಿಯೇ ಹಾಕಮ್ಮ ಬೇಗ. ಸ್ವಾಮಿಯೇ
ನಮಸ್ಕಾರ ಎಲ್ಲರಿಗೂ, ಎ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಭಕ್ತಿ ಸಮ್ಮಿಲನ ಅವರಿಂದ ಶ್ರೀ ಅಯ್ಯಪ್ಪ ಸ್ವಾಮಿ, ಗಣಪತಿ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ತದನಂತರ ಪಡಿಪೂಜೆ, ಮಹಾಮಂಗಳಾರತಿ ಇರುತ್ತದೆ. ವೀಕ್ಷಿಸಿ.
ಸೂರ್ಯಂ ಶೌರ್ಯಂ ಶಂಭೋ ಪ್ರಿಯಂ ಸುತಂ ಚಿತ್ತಪ್ರಸಾದನಿರತಂ ಶಾಸ್ತಾರಂ ಪ್ರಣಮಾಮ್ಯಹಂ. ಸ್ವಾಮಿಯೇ ಸ್ವಾಮಿಯೇ ಕೇಶವಂ ತಿಲಕಂ ಕೇಶಾನುಗ್ರಹಂ. ಸ್ವಾಮಿಯೇ ಸ್ವಾಮಿಯೇ. ರತ್ನಾಖ್ಯಮೇತದ್ಯೋ ನಿತ್ಯಶುದ್ಧಪಠೇ ನರಃ ಸರ್ವಪ್ರಸನ್ನೋ ಭಗವಾನ್ ಶಾಸ್ತಾ ಭವತಿ ಮಾನಸೇ. ಸ್ವಾಮಿಯೇ ಸ್ವಾಮಿಯೇ. ಭೂತನಾಥ ಸದಾನಂದ ಸರ್ವಭೂತದಯಾಪರ ರಕ್ಷ ರಕ್ಷ ಮಹಾಬಾಹೋ ಶಾಸ್ತ್ರಿತುಭ್ಯಂ ನಮೋ ನಮಃ. ಸ್ವಾಮಿಯೇ ಸ್ವಾಮಿಯೇ. ಓಂ ಸ್ವಾಮಿ.
ಶರಣಮಯ್ಯಪ್ಪ.
ಸ್ವಾಮಿಯಪ್ಪ.
ಹಾಂ.
ಭಗವಾನೇ,
ಶರಣಮಯ್ಯಪ್ಪ,
ಸ್ವಾಮಿಯೇ,
ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಅಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ. ಪರಮೇಶ್ವರ ಸ್ವಾಮಿಯೇ, ಪರಮೇಶ್ವರ ಸ್ವಾಮಿಯೇ, ಪರಮೇಶ್ವರ ಕಂದನೇ, ದೇವ ಪುತ್ರನೇ, ಆಪದ್ ಬಾಂಧವನೇ, ರಕ್ಷಕನೇ, ವಾಸನೇ.
ಅಭಿಷೇಕದ್ದು ಹಾಲು, ತುಪ್ಪ, ಮೊಸರು, ಜೇನುತುಪ್ಪ, ಅರಿಶಿನ ಎಲ್ಲ ಇದೆ. ಗಂಧ, ವಿಭೂತಿ ಇತ್ಯಾದಿ ಡ್ರೈ ಫ್ರೂಟ್ಸ್ ಕೂಡ ಇದೆ. ಪಂಚಾಮೃತದ ಅಭಿಷೇಕ ಈಗ ಶುರು ಆಗುತ್ತೆ.
ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಮಪ್ಪ ಬಂದೋಮಪ್ಪ ಬರುವೋಮಪ್ಪ ಬರ್ತೀವಪ್ಪ ಬರ್ತೀವಪ್ಪ ಗುರುವಿನ ಗುರುವೇ ಸತ್ಯಸ್ವರೂಪ ಅದ್ಭುತ ರೂಪ ಕಾನನವಾಸ ಪದಪ್ರಿಯ ಪದಪ್ರಿಯ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಭಗವಾನ್ ಶರಣಂ ಭಗವತಿ ಶರಣಂ ಭಗವಾನ್ ಹರಿಯೇ ಈಶ್ವರಿಯೇ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿಯಪ್ಪ ಶರಣಮಪ್ಪ ಭಗವಾನೇ ಭಗವತಿಯೇ ಭಗವಾನ್ ಶರಣಂ ಭಗವತಿ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ. ಶಿವಪ್ಪ ರಕ್ಷಿಸಪ್ಪ ಗುರುವಿನ ಗುರುವೇ ಗುರುವಾಯೂರಪ್ಪ ಎರಿಮಲೆ ವಾಸ ಕರಿಮಲೆ ವಾಸ ಪನಮಲ ವಾಸ ಸ್ವಾಮಿಯೇ ಅಯ್ಯಪ್ಪೋ ಭಗವಾನೇ ಭಗವಾನೇ ಭಗವತಿಯೇ ಭಗವತಿಯೇ ಭಗವಾನ್ ಶರಣಂ ಭಗವತಿ ಶರಣಂ ಭಗವಾನ್ ಶರಣಂ ದೇವನ್ ಶರಣು ದೇವನ್ ಶರಣು ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿಯಪ್ಪ ಶರಣಮಪ್ಪ ಬಂದೋಮಪ್ಪ ಬರುವೋಮಪ್ಪ ಬರ್ತಿದೀವಪ್ಪ ಕರ್ಕೋಳಪ್ಪ ರಕ್ಷಿಸಪ್ಪ ಗುರುವಿನ ಗುರು ಗುರುವಾಯೂರಪ್ಪ ಎರಿಮಲೆ ವಾಸ ಪಂಪಾವಾಸ ಪನಮಲ ವಾಸ ನೀಲಿಮಲೆ ವಾಸ ಕರಿಮಲೆ ವಾಸ ನೀರ್ಮಲೆ ವಾಸ ಸತ್ಯಸ್ವರೂಪ ಜ್ಯೋತಿ ಸ್ವರೂಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಹರಿಹರ ಪುತ್ರನೇ ಮಹಾದೇವ ಪುತ್ರನೇ ನೀಲಕಂಠನೇ ಪರಮ ಪವಿತ್ರನೇ ಶ್ರೀ ಧರ್ಮಶಾಸ್ತ್ರನೇ ಪಂಚಾಮೃತ ಅಭಿಷೇಕ ಸ್ವಾಮಿಯೇ ವಾಸನೇ ವಾಸನೇ ವಾಸವೇ ಮೋದಕವೇ ಪ್ರಿಯನೇ ಶಬರಿ ಮಾತೆಯೇ ಶಬರಿ ಗಿರೀಶವೇ ಶಬರಿ ಆಲಯವೇ ಶ್ರೀಕಂಠಯ್ಯನೇ ಅಧಿಪತಿಯೇ ಶ್ರೀದೇವಿ ಬಂದವನೇ ಬಂದವನೇ ಸ್ವಾಮಿಯೇ ಪ್ರಭುವೇ, ದೀನದಯಾಳುವೇ, ಸ್ವಾಮಿಯೇ, ಸ್ವಾಮಿಯೇ, ಅಭಿಷೇಕ ಪ್ರಿಯನೇ, ಅಭಿಷೇಕ ಪ್ರಿಯನೇ, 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 ಅಭಿಷೇಕ ಪ್ರಿಯನೇ, ವೀರನೇ, ಮಣಿಕಂಠನೇ, ಸ್ವಾಮಿಯೇ, ಅಯ್ಯಪ್ಪೋ, ಸ್ವಾಮಿ ಅಯ್ಯಪ್ಪ, ಶರಣಮ್ಮಪ್ಪ, ಬಂದೋಮಪ್ಪ, ರಕ್ಷಿಸಪ್ಪ, ಗುರುವಿನ ಗುರುವೇ, ಗುರುವಾಯೂರಪ್ಪ, ಗಿರಿಮಲೆ ವಾಸ, ಪಂಪಾವಾಸ, ಪಂಪಾವಾಸ. ಅಯ್ಯಪ್ಪ ಅಯ್ಯಪ್ಪದಿಂದ ತೋಂ ತೋಂ, ಸ್ವಾಮಿದಿಂದ ಸ್ವಾಮಿ ದಿಂದಕ ತೋಂ ತೋಂ, ಅಯ್ಯಪ್ಪ ಸ್ವಾಮಿಯೇ, ಅಯ್ಯಪ್ಪ ಶರಣು, ಅಯ್ಯಪ್ಪ ಶರಣು, ಅಯ್ಯಪ್ಪ ಸ್ವಾಮಿಯೇ, ಅಯ್ಯಪ್ಪದಿಂದ ತೋಂ ತೋಂ. ಮಣಿ ಕಂಠನೇ
ಈಗ ಅಭಿಷೇಕ ಮಾಡಿರೋದೆಲ್ಲ ತೆಗೆದು ಮತ್ತೊಮ್ಮೆ ಅಭಿಷೇಕ ಮಾಡ್ತಾರೆ ಗಂಗಾಜಲದಿಂದ. ಈಗ ಗಣಪತಿ, ಸುಬ್ರಹ್ಮಣ್ಯ, ಅಯ್ಯಪ್ಪ ಸ್ವಾಮಿಗೆ ಎಳನೀರಿನ ಅಭಿಷೇಕ ನಡೆಯುತ್ತಿದೆ. ತದನಂತರ ಗಂಧದಿಂದ ಅಭಿಷೇಕ, ವಿಭೂತಿ ಅಭಿಷೇಕ ಹಾಗೂ ನಾಣ್ಯ ಅಭಿಷೇಕ ಕೂಡ ತೋರಿಸ್ತೀವಿ. ಈ ವಿಡಿಯೋನ ಸ್ಲಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅಯ್ಯಪ್ಪ ಸ್ವಾಮಿ, ಸುಬ್ರಹ್ಮಣ್ಯ, ಗಣಪತಿ ಆಶೀರ್ವಾದ ಕೃಪಾಕಟಾಕ್ಷ ನಮ್ಮೆಲ್ಲರ ಮೇಲೂ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇವೆ.
ಕೊಡು, ಕಣ್ಣಿಗೆ ಕೊಡ್ತೀನಿ ಕೊಡು, ಕಾಲು ಕಾಲು ಬಾಕ್ಸು ತಗೋ ಕೊಡು.
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಸ್ವಾಮಿ ತಿಂದಕತೋ ಅಯ್ಯಪ್ಪ ತಿಂದಕತೋ ವಿಲ್ಲಾಳಿ ವೀರನೇ ವೀರಮಣಿ ಕಂಠನೇ ವೀರಮಣಿ ಕಂಠನೇ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ತಿಂದಕತೋ ಅಯ್ಯಪ್ಪ ತಿಂದಕತೋ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ತಿಂದಕತೋ ಅಯ್ಯಪ್ಪ ತಿಂದಕತೋ ಅಯ್ಯಪ್ಪ ಸ್ವಾಮಿ ಶರಣಂ ಸ್ವಾಮಿ ಶರಣಂ ರಾಜ ಕುಮಾರನೇ. ಸ್ವಾಮಿ ಶರಣಂ ಅಯ್ಯಪ್ಪ ತಿಂದಕತೋ ರಾಜ ಕುಮಾರನೇ ರಾಜ ಕುಮಾರನೇ ವೀರಮಣಿ ವೀರನೇ ವೀರಮಣಿ ಕಂಠನೇ ಸ್ವಾಮಿ ತಿಂದಕತೋ ಅಯ್ಯಪ್ಪ ತಿಂದಕತೋ ಸ್ವಾಮಿ ತಿಂದಕತೋ ಅಯ್ಯಪ್ಪ ತಿಂದಕತೋ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ತಿಂದಕತೋ
ಗಣಪತಿ, ಸುಬ್ರಹ್ಮಣ್ಯ, ಅಯ್ಯಪ್ಪ ಸ್ವಾಮಿಗೆ ಪಂಚಾಮೃತದ ಅಭಿಷೇಕ ಹಾಗೂ ಆರತಿ ಆದ ನಂತರ ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಉಪ್ಪಿಟ್ಟು ಹಾಗೂ ಚಟ್ನಿ ಪ್ರಸಾದ ವಿನಿಯೋಗ ನಡೆಯುತ್ತಿದೆ. ಮುಂದಿನ ವಿಡಿಯೋದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿಯ ಪಡಿಪೂಜೆ, ಮಹಾಮಂಗಳಾರತಿ, ಭಜನೆ ಎಲ್ಲ ಹಾಕ್ತೀವಿ. ಆ ವಿಡಿಯೋ ನೋಡಬೇಕು ಅಂದರೆ ನಮ್ಮ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರೊಟ್ಟಿಗೆ ಶೇರ್ ಮಾಡಿ. Thank you for watching.